ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba. ಬರ್ರಿ ಬ್ಲಾಗ ಸ್ಟಾರ್ಟ್ ಮಾಡಮ್ಮ ಅಂತ. ಈಗ ನಾನು ಮೋಟರ್ ಚಾಲೂ ಮಾಡೀನಿ, ಈಗ ನೀರು ತುಂಬ್ಲಕತ್ತೀನಿ ನೋಡ್ರಿ ನಾ. ನೋಡ್ರಿ ನಾ ರಾತ್ರಿ ಇಷ್ಟು ಭಾಂಡ ತೊಗೊಂಡಲ್ರಿ. ಆಮ್ಯಾಗ ನೋಡ್ರಿ ಇಷ್ಟು ಒಂದು ಬಕೆಟ್ ಬಟ್ಟೆ ಉಕ್ಕೊಂಡು ನೋಡ್ರಿ. ಫುಲ್ ಹಿಂಗೆ ನೀರು ಜನ್ಸಕ್ಕೆ ಇದ್ರಾಗೆ ಇಟ್ಬಿಟ್ಟಿದ್ದ. ಬೊಕ್ಕಳು ಅಂದ್ರೆ ಬೊಕ್ಕಳು ಇದ್ವಲ್ರಿ ಬಟ್ಟೆಗಳು. ಕಿಚನ್ನು ಇಷ್ಟು ನಾ ರಾತ್ರಿನೇ ಸಾಫ್ ಮಾಡ್ಕೊಂಡಿದ್ದು ನೋಡಿ. ಹೆಂಗೆ ಅವಾಗೆ ಬಟ್ಟೆ ಒಗ್ದಿದ್ದಲ್ಲ, ಕಿಚನ್ನು ಇಷ್ಟು ಚಂದ ಸಾಫ್ ಮಾಡ್ಕೊಂಡು ನಾ ಅವಾಗ ಮಂಗ್ಕೊಂಡ್ಬಿಟ್ಟಿದ್ದು ನೋಡ್ರಿ. ಬರ್ರಿ ಬ್ಲಾಗ್ನಾಗ ಏನೇನು ಆಗ್ತದ ಏನೇನಿಲ್ಲ ಅಂತ ಕೆಸಿಂದ್ರ ನೋಡಮ್ಮಂತ. ಇವತ್ತು ಏನದ ನಿಮ್ಮೆಲ್ಲರಿಗೂ ಗೊತ್ತಿದ್ದಿದೆ ಮಾತದ, ಹೌದು? ಅಲ್ಲಿ ನೋಡ್ರಿ, ಅಲ್ಲಿ ಸೂರ್ಯ ಅಲ್ಲಿ ಕಾಣಿಸ್ಲಕತ್ತ ನೋಡ್ರಿ. ಎಲ್ಲರಿಗೂ ಹ್ಯಾಪಿ ಫಾದರ್ಸ್ ಡೇ. ಎಲ್ಲರಿಗೂ ಹೆಂಗಿದ್ದೀರಿ, ಆರಾಮಿದ್ದೀರಿಲ್ಲ? ತಂದೆ ಅಂದ್ರೆ ಅದು ಒಂದು ಮಾತೇ ಬೇರೆ, ಹೌದಿಲ್ಲ? ತಾಯಿ ಎಷ್ಟು ಪ್ರೀತಿ ಮಾಡ್ತಾ, ಆದ್ರೆ ತಂದೆ ಅನ್ನೋರು ಹೆಂಗಿರ್ತಾರೆ ಗೊತ್ತದ ರೀ? ಅವ್ರ ಮನ ಪ್ರೀತಿ ಮಾಡ್ತಾರೆ, ಬೆತ್ತ ಬೆಟ್ಟದಷ್ಟು ಪ್ರೀತಿ ಮಾಡ್ತಾರೆ, ಆದ್ರೆ ಜಲ್ದಿ ಮಕ್ಳಿಗೆ ಹೇಳ್ಕೊಡಂಗಿಲ್ಲ, ಹೌದಿಲ್ಲ? ಸೊ ನಾನು ಕೂಡ ನಮ್ಮ ಪಪ್ಪಾಗ ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತೀನಿ. ನಮ್ಮ ಪಪ್ಪ ಹೆಂಗಾರ ಅಂದ್ರೆ ನಾವು ಏನು ಕೇಳಿದ್ ನಾವು ಸಡನ್ಗ ಅವಾಗಿಂದ ಅವಾಗೇ ತಂದು ಕೊಡ್ತೀರ. ಅವ್ರು ಹೆಂಗಾರ ಅಂತಂದ್ರೆ ಅವ್ರು ಭಾಳ ಅಂದ್ರೆ ಭಾಳ ಸೈಲೆಂಟರ, ಆದ್ರೆ ವೈಲೆಂಟ್ ಅಂದ್ರೆ ಮತ್ತೆ ಯಾರಿಗೂ ಅವ್ರ ಮಾತು ಕೇಳಂಗಿಲ್ಲ ಅಂಥವ್ರು ನಮ್ಮ ಪಪ್ಪ. ಸೊ ನಂದೇನದ ಗೊತ್ತದ ರೀ, ಯಾವಾಗ ಭೀ ನಮ್ಮ ಪಪ್ಪನ ಹಾದಿ ಮ್ಯಾಗ ಹೋಗ್ಬೇಕಂತದ. ಯಾಕಂದ್ರೆ ನಮ್ಮ ಪಪ್ಪ ಯಾವಾಗ ಭೀ ಒಳ್ಳೆಯವ್ರಿಗೆ ಒಳ್ಳೆಯವ್ರ, ಕೆಟ್ಟವ್ರಿಗೆ ಕೆಟ್ಟವ್ರ. ನಮ್ಮ ಪಪ್ಪ ಅಷ್ಟು ಒಳ್ಳೆಯವ್ರರ ನೋಡ್ರಿ. ನಮ್ಮ ಮಾವಾರ್ನು ಅಷ್ಟೇ ಒಳ್ಳೆಯವ್ರ, ನನ್ನ ಗಂಡನೂ ಅಷ್ಟೇ ಒಳ್ಳೆಯವನ. ನನ್ನ ಮಕ್ಕಳಿಗೂ ಅದೇ ಕಲಿಸ್ಬೇಕು, ಅವ್ರಂಗಿರ್ಬೇಕು, ಅವ್ರ ಹಾದಿಗೆ ನಡಿಬೇಕಂತ ಕಿಸಿ ನನಗೆ ಭಾಳ ಆಸೆ ಇದೆ. ಸೊ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹ್ಯಾಪಿ ಫಾದರ್ಸ್ ಡೇ.
ಒಂದು ಮಾತು ಹೇಳೋದು.
ಏನು?
Happy Father's Day.
Thank you.
Happy बाला बच भी रहे वाह शुभ शुभ
ये कहाँ से ये देखो, ये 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 चलो.
रांधो मम्मी, चिंता मत करो, हैप्पी मदर्स डे आए.
क्या खाएंगे?
पिज्जा, बर्गर नहीं, चिकन चिकन अपने का कर.
ಹಲೋ, ಹಾ, ಹೊಂಟೀನಿ ಸರ್ ನಾ ಈಗ ಎರಡು ಮಿನಿಟ್.
ए यार यार बिಲ್ಲ ए पापा चिकन.
चलो ये रोज वही खा रहे हैं।
ಚಿಕನ್.
Done done done.
ಮುಂಜಾನೆ ಹೇಳೋದು ಹೇಳೋದು ಏನು ನಡ್ದದ ನೋಡ್ರಿ ಇರೋದೀಗ. ಇಲ್ಲಿ ಇಲ್ಲಿ ಜರ ನೋಡ್ರಿ, ಎಲ್ಲರೂ ಕಲ್ತೀಗ ಸುಸ್ಲಾ ಮಾಡೋರು ನೋಡ್ರಿ ಇವ್ರಿಗೆ. ಏಸ್ ಮಂದಿ ಕಲ್ ಸುಸ್ಲಾ ಮಾಡಕತ್ರ ಮುಖ ತೋರ್ಸ್ರಿ.
ಆಕ್ಚುಲಿ ನಾಲ್ಕು ಮಂದಿ.
ಆ?
ನಾಲ್ಕು ಮಂದಿ.
ನೋಡಿ ಕೂತಾರೆ ಹೆಂಗೆ ನೋಡ್ರಿ. ಎಲ್ಲ ಫೋನ್ ಹುಡ್ಕೋತ ಕುಂತಿದ್ದೆ ಸ್ವಲ್ಪ. ನಾನು ನೀರದು ತುಂಬಿ ಮಾಡಿ ವಾಪಸ್ ಮಕ್ಕೊಂಬಿಟ್ರೆ ನನಗೆ ನಿದ್ದೆ ಹೊಂಟಿತ್ತು. ಆಶ್ರಿ, ಅದು ಏನದು ಅದು ಸರ್ಸ್ತಿರೋದು ಕಸದಿದು? ಆ? ಇಲ್ಲ, ಏಸ್ ಮಂದಿ ನೀವು ಸುಸ್ಲಾ ಮಾಡೋರು? ಈ ಸುಸ್ಲಾ ಮಾಡೋರು ನೋಡ್ರಿ ಏಸ್ ಮಂದಿ.
ನಾಲ್ಕು ಮಂದಿಗಳು.
ನಾಲ್ಕು ಮಂದಿಗಳು. ಈ- ಅವ ಸುಲಿದು ಕೊಡವ, ಇವ ಕೊಯ್ಯವ, ಇವರಿಬ್ರು ಅಸಿಸ್ಟೆಂಟ್ಗಳೇ ನಿಮ್ಮಿಬ್ಬರದು. ಹಾಂ, ಏನೋ ಶ್ರೀ, ಹ್ಯಾಪಿ ಫಾದರ್ಸ್ ಡೇ.
ಹ್ಮ್, thanks.
तो आपके पापा को बोलना था ना।
ನಾ ನಮ್ಮ ಪಪ್ಪ ಹೇಳಿ ನಾವಾಗೆ ಬೆಳಗ್ಗೆ ಬೆಳಗ್ಗೆ ನಮ್ಮ ಪಪ್ಪ ಎಲ್ಲಕ್ಕಿಂತ ಬೆಸ್ಟ್ ಪಪ್ಪ ಹರ.
तो हमारे
हमारे पापा, जाओ यार जाओ।
ನನಗೆ ಗೊತ್ತಿಲ್ಲದು ನಿಮಗೆ ಗೊತ್ತದ.
हमारे पापा भी अच्छे लगते,
ಅವ್ರವ್ರ ಪಪ್ಪನ ಬಗ್ಗೆ ಅವ್ರವ್ರ ಮಕ್ಕಳಿಗೆ ಗೊತ್ತಿರ್ತದ. ನಮ್ಮ ಪಪ್ಪನ ಏನೇನು ಕೇಳ್ತಿದ್ದೆ ಎಲ್ಲ ಕೊಡಿಸ್ತಿದ್ರಪ್ಪ ನನಗಂತೂ.
मेरे पापा वैसे ही है,
ನಿಮ್ಮ ಪಪ್ಪ ಮುಖ ತೋರ್ಸ್ರಿ ಶ್ರೀ, ಮುಖ ತೋರ್ಸಿರ
लेकिन मम्मी नहीं है वैसे।
अब चलो चलो।
ए
ಖರೆ ಖರೆ ಹೇಳ್ರಿ. ಆ ಲೈಟ್ ಚಾಲು ಮಾಡು. ಕರೆ ಖರೆ ಹೇಳೋಣ, ಹಿಂಗೆ ಆನ್ the spot ಸಿಗ್ತದೆ ನಿಮ್ಗೆ. ಹಿಂಗೆ ಹಿಂಗೆ ಬಾಯಾಗಿನ್ ಬರ್ಬೇಕು, ಕೈಯಾಗಿರ್ ಬಿಡ್ಬೇಕು.
हाँ, हम आपसे मांगते हैं, आप देते हो ऑन the spot.
ಮಮ್ಮಿದು ಹೇಳೋದಿಲ್ಲ, ಪಪ್ಪಂದು ಹೇಳಿ.
नहीं, पहले आप मम्मी का बोलो।
पापा पापा हम दिलाते हैं, क्यों नहीं दिलाते?
ನಮ್ಮ ಮಮ್ಮಿನೂ ಸ್ಟ್ರಿಕ್ಕರ.
नहीं, आप ऑन the spot दिलाते हो आप।
ಕಿಲ್ಕೇಳಿ ನಮ್ಮ ಮಮ್ಮಿ ಸ್ಟ್ರಿಕ್ ಅಂತೆಲ್ಲ ಹತ್ತಿನ. ನಮ್ಮ ಪಪ್ಪ ಇಲ್ಲ.
अरे स्ट्रिक की बात यहाँ पे हो ही नहीं रही, स्ट्रिक की बात यहाँ पे हो ही नहीं।
ನಮ್ಮ ಪಪ್ಪ ಏ ಇದು ಬೇಕು ಹ್ಞೂ ತಗೋ, ಇದು ಬೇಕು ಹ್ಞೂ ತಗೋ ಹಿಂಗೆ ಅಂತಿದ್ರು ನಮ್ಮ ಪಪ್ಪ.
हमारे पापा पापा वो दिला दो, चल चल दिलाता है, ऐसे बोलते हैं,
ಹಾಂ ನೋಡಮ್ ಶ್ರೀ, ಮುಖ ತೋರ್ಸು.
है ना पापा, है ना?
ಯವ್ವೋ ಯವ್ವೋ ಒಲ್ಲವೋ ಯವ್ವೋ ಯವ್ವೋ ಒಲ್ಲೆವ್ವ ಏ ಯವ್ವ
पापा सब सब बोल देते हैं पैसे देते हैं, मैं तो मना कर देता हूँ। जब पैसे होते तुम दिला देते पापा।
ನಾರೇ ಕೊಡ್ಸಲ್ಲ, ಒಂದು ರೂಪಾಯ್ದು ಕೊಡ್ಸಲ್ಲ
अब ट्वेंटी फाइव को पापा बैग
जब
ನಿಮ್ಮಿಬ್ಬರಿಗೆ ಏನು.
मिलेंगे ना पापा?
फर्स्ट क्लास में जब ಅವಾಗ ಫಸ್ಟ್ ಕ್ಲಾಸ್ನಾಗ ನಾ ನಮ್ಮನ್ ಡೋರೆಮೋನ್ ಬ್ಯಾಗ್ ಹಿಡಿದ,
हाँ पापा।
ಹ್ಞೂ
ಅದು ಪಪ್ಪ ಕೊಡ್ಸಿರ್ ಫಸ್ಟ್ ಟೈಮ್.
हाँ, ಈಗ
ಹ್ಞೂ
ಮತ್ತೆ ನನಗೆ ಅದು ಕೊಡ್ಸಿರ್.
ಟ್ವೆಂಟಿ ಟ್ವೆಂಟಿ ಫಿಫ್ತಿಗೆ ನಾನು ಕ್ಯಾಪ್ಟನ್ ಅಮೆರಿಕಾ ಬ್ಯಾಗ್ ಬರ್ತಾ ಇಲ್ಲ ಪಾಪಾ, ಕೊಡಿಸ್ತಿಲ್ಲ.
ಹ್ಞೂ ಹ್ಞೂ ಶ್ರೀ, ಏ ಶ್ರೀ ಶ್ರೀ
ಬಟ್ ನಾ
ಚಲ್.
ಫೋನ್ ಆನ್ ಅದ, ಕ್ಯಾಮ್ರಾ ಈಗ ಜೋಶ್ನಾಗ ಬಂದು ಹೋಶ್ ಹೋಸ್ಬೇಡ ಶ್ರೀ. ಈಗ ನೋಡಿಗ ಶ್ರೀ, ಈ ಕಡೆ ನೋಡು.
मम्मा पहले भी बोला है।
ಮತ್ತು ಜೋಶ್ನಾಗ ಬಂದ್ ಕೆಸಿನವ್ರು ಏನೇನು ಹೇಳ್ತಾರೆ ಹ್ಞೂ ಅಂದ್ ಬಿಡಂಗಿದೀಗ. ಮೂರ್ ಮೂರು ಸಾವಿರ ರೂಪಾಯಿ ಬ್ಯಾಗ್ ಅವ ಶ್ರೀ ಅವು.
ಹ್ಮ್
ಮತ್ತೆ ಹೂನಿ ಅಂತಾನಲ್ಲೋ.
ನಂದು ಮೂರ್ ಸಾವಿರ ಇಲ್ಲ, ನನ್ನ ಒಂಬತ್ ನೂರ್ತದ, ಒಂಬತ್ ನೂರ್ತದ,
ಆ ಕೊಡಿಸ್ತೆ?
ಹ್ಮ್
ಆ ಶ್ರೀ ಬ್ಯಾಡೋ ಶ್ರೀ, ಈಗ ಫೋನ್ ಚಾಲು ಅದಾರು.
ಒಂಬೈನೂರ್ತದ ನಂದು ಒಮ್ಮ. पापा मेरे तो नौ सौ का है,
आपके बजट में होगा यार।
ಶ್ರೀ ಸುಮ್ಮನೆ ಅನ್ಬೇಡ, ಫೋನ್ ಚಾಲು ಅದ.
मेरा नाइन हंड्रेड का है पापा।
सब दिलाएंगे सब।
ಆ ಸಬ್ದಿಲ್ಲ
ये
मेरा सेवन हंड्रेड
ಹಂಗೆ.
बात है।
का है।
ಏ
और पापा सौ रुपए बचेंगे, उसमें कोई लंच बॉक्स मत दिला देना। तो हजार रुपए मेरे, उसके आपके तो दो हजार। चलो हाँ कट करो कट करो।
ಏ
करो एक करो, जाओ जाओ जाओ।
ये बात है।
अब यहाँ पे हम मीटिंग करेंगे, जाओ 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 जाओ।
ಮೀಟಿಂಗ್ ಮಾಡ್ತೀರಿ ಈಗ ನೀವು?
ಅದು ಇದ್ರಲ್ಲಿ ಒಳ ಅದು ಮಂಡದ ಚಾಕು.
ವಾವ್, ಮಂಡದ. ಹಾ, ಅದ್ರ ನಿಂತೆ ಹೊಳ್ಬೇಕು.
अरे यार साहब तो क्या था,
ಏನ್ ಹೊಳೋರಪ್ಪ ಇವರು. ವಾ, ನಾ ಜ ಫ್ರೆಶ್ ಆಗಿ ಪೈಲ ಹೋಗಿ ಬಟ್ಟೆ ಒಣಗಿಸ್ ಬರ್ತೀನಿ.
माशाअल्लाह सुभान अल्लाह, क्या कारीगरी है।
ಜಸ್ಟ್ ಮುಖ ಅದು ಎಲ್ಲ ತೊಳ್ಕೊಂಡಿನಿ, ಸಾಂಬಾರೆಲ್ಲ ಹೋಳಕತ್ತಾರ. ಈಗ ನಾ ಪಟ ಪಟ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ತಲೆ ಬಾಚ್ಕೋತೀನಿ. ಫಸ್ಟ್ ಹೋಗಿ ಬಟ್ಟೆ ಒಣಗಿಸಿ ಬರ್ತೀನಿ. ಇವ್ರು ನೋಡಿ ಹೆಂಗೆ ಕೂತಾರ ಅಲ್ಲಿ ನೋಡವ. ಏನು ಮಾಡ್ತಾರೆ ಸಂತೋಷದ ಏನು ತಿಳಿಲಿ ಆಗ್ಯದ ನೋಡಿ, ಬಿಲ್ಕುಲ್ ತಿಳಿಲಾಗ್ಯದ, ಬಿಲ್ಕುಲ್ ತಿಳಿಯಾಗ್ಯದ.
ಹ್ಮ್
ಫಾದರ್ಸ್ ಡೇ ಸ್ಪೆಷಲ್ ಏನು ನಡ್ದದ?
ಕೆಲಸ ಮಾಡೋದು.
ಕೆಲಸ ಮಾಡೋದು. ಫಾದರ್ಸ್ ಡೇ ಸ್ಪೆಷಲ್ ಕೆಲಸ ಮಾಡೋದು ನಡ್ದದ. ಸುಸ್ಲ ಈಗ ರೀ, ಸುಸ್ಲ ಮಾಡಕ್ ಹಳ್ಳಿನ ಚೀಲ ಇಬ್ರು ಕಲ್ತ್, ಪಾಪ ಹಳೆಯ ಮಾವ ಇಬ್ರು ಕಲ್ತ್ ಕೇಸಿನ ತಳಗಿಳ್ಸಾರ. ಪಾಪ ಅದಕ್ಕೆ ಹರಿತಾರ, ಹರಿದದಕ್ಕೆ ಸುಸ್ಲ ಮಾಡ್ತಾರ ನೋಡ್ರಿ. ಈಗ ನಾ ಫಟ್ಟ ಫಟ್ಟಾಗಿ ಮುಖ ಒರೆಸ್ಕೊಂಡು ಹೋಗಿ ಫಸ್ಟ್ ಬಟ್ಟೆ ಒಣಗಿಸಿ ಬರ್ತೀವಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಒಣಗಿಸ್ಲತ್ತಾಳ, ಅವ್ರ ಪಾಪ ಸುಸ್ಲ ಮಾಡ್ಲತ್ತಾರ.
ಹ್ಞೂ ಎಲ್ಲರದು ಒಂದೊಂದು ಡ್ಯೂಟಿ ನಡೆದ. ನಮ್ಮ ಅಣ್ಣ ಈಗ ಹಾಸಿಗೆ ತೆಗಿತಾರೆ, ಸರ ಸರ ಹಾಸಿಗೆ ತೆಗೀರಿ. ನಾ ಬಂದು ಮುಂಚೆ ಎಲ್ಲ ಸೆಟ್ ಮಾಡಿಟ್ಟು ಕಸ ಗುಡಿಸ್ತೀನಿ.
ಹ್ಮ್
ಈಗ ನೋಡ್ರಿ ಅದು ಮಮ್ಮಿ ಎಲ್ಲ ಹಾಸಿಗೆ ಮಡಚಿ ಬಿಟ್ಟಳು.
हाँ ಅಪ್ಪು ನಾ ಮಡ್ಚಿ ಮಮ್ಮಿ.
ಈಗ ಇಡ್ತಾಳ.
ಹೆಂಗ ಒಡಸೋಡ ವಾಪಸ್ಸೇ ಮಾಡಿ ಚಿನ್ ಕೇಳೋ ನೀ.
ಮತ್ತೇನು?
ಬಿಡು ಬಿಡು, ಸರಿ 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 ಬಿಡು.
ಔಡ ಸೌಡ ಔಡ ಸೌಡ
ಈಗ ಮಾಡಂದ್ರೆ ಏನು ಮಾಡಲ್ಲ ನೋಡ್ರಿ ಇವ್ರು ಚಂದ.
ಔಡ ಸೌಡ.
ಸರಿ.
ಈಗ ನೋಡ್ರಿ ಗಾಯ್ಸ್, ಈಗ ಮಮ್ಮಿ ಎಷ್ಟು ಕ್ಲೀನ್ ಆಗ ಇಟ್ಟಳ. ಎಲ್ಲ ಎಲ್ಲ ಚಂದ ಮಾಡ ಮಮ್ಮಿ.
ಹ್ಮ್ ಇಷ್ಟು ಚಂದ ಮಾಡ್ಕೊಂಡೇನ್ರಿ. ಈಗ ಬಡ ಬಡ ಬರ ಬಡ ಕಸ ಗುಡಿಸ್ಬಿಡ್ತೀನಿ. ನಾಷ್ಟ ಅದು ಮಾಡಿ ಬಟ್ಟೆ ಮಾಡಿಸ್ಕೊಂಡ್ಬಿಡ್ತೀನಿ. ಚಿಕ್ಕು ನೀರು ತುಂಬ ಕುಡ್ಲಿಕ್ಕ. ಈಗ ಸುಸ್ಲಾ ರೆಡಿ ಆಗ್ಯದ, ಏಕ್ದಮ್ ಬಿಸಿ ಬಿಸಿ ಸುಸ್ಲಾ. ಮತ್ತಂದ್ರ ಸಂತೋಷ್ ಅವ್ರ ಮಜ್ಗಿ ಪಾಣೆ ಹೊಡೆದಾರ ನೋಡ್ರಿ. ಪಾಪು ಅಂದ್ರ ಸುಸ್ಲಾ ಮಾಡ್ಯಾರ. ಇಷ್ಟು ಕಷ್ಟಪಟ್ಟಾರಿ ಎಲ್ಲರೂ ಕಲ್ತು, ಏನ್ ಹೇಳಿರೋದು ಹೇಳಪ್ಲೇನೆ ಇಲ್ರಿ ಅದು.
ಏ ಮಮ್ಮಿ, इसमें हमारे भी हाथ.
ಈಗ ಫೈನಲಿ ಸುಸ್ಲಾ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕಲ್ತ್ ಕೇಸಿದ್ರ ಏನ್ ಮಾಡಮಿ?
ಊಟ ಮಾಡಮಿ.
ಊಟ, ಇದು ಊಟವ ನಾಷ್ಟ ಮಾಡಮ್ ಬರ್ರಿ.
ಸಾರಿ, ನಾಷ್ಟ ಮಾಡಮಿ.
ಈಗ ಫಾದರ್ಸ್ ಡೇ ಸ್ಪೆಷಲ್ ಅದ ನೋಡ್ರಿ.
ಬ್ರೇಕ್ಫಾಸ್ಟ್.
ಸಂತೋಷ್ ಅವರು ಅವ್ರ ಮಕ್ಳಿಗೋಸ್ಕರ ಮಾಡಿದಂತ ಸುಸ್ಲಾ ಅದ ರೀ, ಮಜ್ಗಿ ಸಾರದ.
Happy Father's Day.
ಮತ್ತೊಮ್ಮೆ ಮಗದೊಮ್ಮೆ ಹ್ಯಾಪಿ ಫಾದರ್ಸ್ ಡೇ. ಏನು ಎಲ್ಲ ಉಂಡ್ ಬಿಡಕ್ ಬಡ ಬಡ ಎಲ್ಲ ತೊಳೆದ್ನು ಇಟ್ಬಿಡು ಹಂಗೆ. ಏನು ಇದು ಫಾದರ್ಸ್ ಡೇ ಸ್ಪೆಷಲ್ ಇತ್ತ. ಬರೀಗ ನಾಷ್ಟ ಮಾಡಮ್ರಿ ಎಲ್ಲರೂ ಕಲ್ತ್. ಯಾರ್ಯಾರ ಮನೆ ನಾಷ್ಟ ಮಾಡಕ್ ಹೋಗ್ತಾರ ಅವ್ರ ಮನೆಯವರು ಈ ಟೈಪ್ ಇಷ್ಟು ನೀಟಾಗಿ ಯಾರು ಇಡ್ತಾರ ನನಗೆ ಎಲ್ಲರ ಜ ಕಮೆಂಟ್ನಾಗ ಹೇಳ್ರಿ. ಇಲ್ಲಿ ನೋಡ್ರಿ ಮನಿ ನೋಡ್ರಿ ಏನು ಮಾಡ್ಯಾರ ಈಗ ಒಂದು ನಾಷ್ಟ ಮಾಡೋ ಚಕ್ಕರದಾಗ. ಈಗ ರೀ ಮನಿ ನೋಡ್ರಿ ನೀವು ಮನೀಗ ಈಗ ಈಗ ಮಜ್ಜಿಗೆ ತೆಗ್ದೀನಿ. ಈಗ ಪುಟಾಣಿ ಡಬ್ಬಿ ನೋಡಿ, ಪುಟಾಣಿ ಢಕ್ಕನಿ ಇಲ್ಲಿ, ಉಪ್ಪಿನ ಪ್ಯಾಕೆಟ್ ಅಲ್ಲಿ ನೋಡ್ರಿ. ಇದು ಅಸ್ತವ್ಯಸ್ತ ನೋಡ್ರಿ ಈಗ. ಈಗ ಹ್ಞೂ ಇದು ಡಬ್ಬಿ ಎಲ್ಲಿ ನೋಡಿ, ಆ ಟಮಟೆ ಅರ್ಧ ಹೊಳರ್ ಅರ್ಧ ಹಾಗೆ ಇಟ್ಟಾರಾಗ. ಇದು ನೋಡಿ, ಇದು ಹಿಂಗೆ ಮನಿ
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಆಮ್ಲೆಟ್ ಹಾಕಲತ್ತಾರ ನಮ್ನ ಎಲ್ಲರ ಸಲುವಾಗ.
ಹ್ಮ್ ಈಗ ಎಲ್ಲರೂ ಸುಸ್ಲಾ ಉಂಡಾರಲ್ರಿ, ಎಲ್ಲರದು ನಾಷ್ಟ ಇತ್ತು. ಈಗೇನ್ ಮಾಡತ್ತೀನಿ ಅಂದ್ರೆ ಬಿಸಿ ಬಿಸಿ ಅನ್ನ ಹೆಂಗ ಇನ್ನ ರಾತ್ರಿ ಇನ್ನ ಸಾರದ ಇಲ್ಲ.
ಯಪ್ಪು ಅಂದ್ರೆ ಈಗ ತಿನ್ಬಳಕೆ ಇದು ತಿಲ್ಲತ್ತೀವೇನ್ ಮಕ್ಕೊಂಡಿಲ್ಲ ಅಂದ್ರ ಕೆಲಸ ಮಾಡಿಲ್ಲ ನಾವು.
ಏ ನೀವು ರೆಸ್ಟ್ ಮಾಡ್ರಪ್ಪ, ನೀವು ಕೆಲಸ ಮಾಡಿರಪ್ಪ, ನೀವು ಊರಾಗ ಇರ್ಲಾರ್ದು ಒಳ್ಳೆ ಮಕ್ಕಳು ತಂದೆ ಇದ್ದೀರಿ.
ಹಾ ಹಾ
ಇವತ್ತೇನ್ ಫಾದರ್ಸ್ ಡೇ ಫುಲ್ ಏನ್ ಎಂಜಾಯ್ ಮಾಡ್ತಾರ. ಪಪ್ಪ ಶರ್ಬತ್ ಮಾಡ್ಕೊಡೋದೇನು, ಅವ್ರ ಪಪ್ಪ ಮಜ್ಜಿಗೆ ಕೊಡೋದೇನು, ನೀನೇ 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 ಏನ್ ಪ್ಯಾಂಪ್ರಿಂಗ್ ಅಂದ್ರೆ ಫೋನ್ ಎಲ್ಲದ ನೋಡ.
ಯಾರ್ ಇಲ್ಲ, ಯಾರ್ ಕೊಟ್ಟಾರ ಯಾರ್ ಕೊಟ್ರ? ಹಾ
ಅಷ್ಟ ಖುಷಿದಾಗ ಅವ ಫೋನ್ ಈ ಕಡೆ ತೋರ್ಸತ್ತ ಕಿಟಕಿಗ, ನನ್ ಮುಖಾನೇ ತೋರ್ಸಲಾಗ. ಇನ್ನ ರಾತ್ರಿದು ಒಂದ್ ಸ್ವಲ್ಪ ಸಾರದ ಅಲ್ಲಿ ಅದಕ್ಕೆ ಸಂತೋಷ ಅಂದ್ರೆ ಎಲ್ ಮಾಡ್ತಿ ಪಲ್ಯ ಬೇಡ ಅಂದ್ರೆ ಅದಕ್ಕೆ ಬಿಸಿ ಬಿಸಿ ಅನ್ನ ಮಾಡ್ಕೊಂಡಿನಿ.
ಯಪ್ಪು ದಿಲ್ಲು
ಮತ್ತಂದ್ರ ಆಮ್ಲೆಟ್ ಹಾಕೊಲತ್ತೀನಿ. ಮಸ್ತ್ ಕಟ್ಟಿ ರೊಟ್ಟಿವ ಎಲ್ಲವ. ಈಗ ಆಮ್ಲೆಟ್ ಸಾರ ರೊಟ್ಟಿ ಉಣ್ತೀವಿ ನೋಡ್ರಿ. ಬರ್ರಿ ಎಲ್ಲರಿಗೂ ಬಡ ಬಡ ಈಗ ಆಮ್ಲೆಟ್ ಹಾಕ್ತೀನಿ.
ಇಲ್ಲ ನೋಡ ಮಮ್ಮಿ, ದಿಲ್ಲ ಆಗದಿಲ್ಲ.
ಮಸ್ತನತ್ತ ಬುರ್ಜಿ ಮಾಡ್ಕೊಂಡು ನೋಡ್ರಿ. ಆಮ್ಲೆಟ್ ಮಾಡ್ಬೇಕಂತ ಮಾತಾಡ್ಕೋತ ಮಾತಾಡ್ಕೋತ ನೆನ್ಪು ಹಾರ್ಕೇಸಿ ಅದಕ್ಕೆ ಬುರ್ಜಿ ಮಾಡಿಬಿಟ್ಟಿ ನೋಡ್ರಿ. ಮತ್ತು ಬಿಸಿ ರೈಸ್ ಮಾಡ್ಕೊಂಡಿನಿ. ಮತ್ತಂದ್ರ ಈಗ ನುಗ್ಗಿಕಾಯಿ ಸಾರದ, ಮಸ್ತನತ್ತ ಜೋಳದ ರೊಟ್ಟಿವ. ಈಗ ಬರ್ರಿ ಎಲ್ಲರೂ ಕಲ್ತು ಊಟ ಮಾಡ. ಮತ್ತೆ ಚಿಕ್ಕು ಆ ಉಪ್ಪಿನಕಾಯಿ ಶೇಂಗಾ ಹಿಂಡಿ ಅವೆಲ್ಲ ನೀರು ಗಂಗಳ ತೊಗೊಂಬ ಹೋಗ್ ಮಮ್ಮ, ಜಲ್ದಿ ಹೋಗಿ ಹೋಗು ಬರ್ರಿ ಊಟ ಮಾಡಮ್ಮ.
ओ भाई दोनों बराबर की टक्कर में।
ಈಗ ಅವ್ ಅವ್ ತಗೋಬೇಡ, ಅವ್ ಕಲರ್ ಮಾಡಿಸ್ತೀನಿ ಅವಕ್. ಏ ಶ್ರೀ, ಅವ್- ಅ- ಇದು ಏನಂತಾರ, ಶುಕ್ರ ಬಜಾರ್ದಾಗ ಹೋಗಿ ಇದು ಕಲರ್ ಮಾಡಿ ಕೊಟ್ಟು ನೋಡು.
ತೂ.
ಅವ್ರವ್ರ ಬಟ್ಟಿ ಅವ್ರವ್ರಿಗೆ ಕೊಡು. ಬಟ್ಟೆ ಮಡ್ಚ ಕಾರ್ಯಕ್ರಮ ನಡ್ದದ ನೋಡ್ರಿ ನಮಗ್.
ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ, ಜಲ್ದಿ ಬರ್ರಿ, ಕಾರ್ಯಕ್ರಮ ಎಂಡ್ ಆಗ್ತದ.
ಬ್ಯಾಗ್ ತಗೊಂಡ್ ಬಂದಿದ್ದೀವಲ್ರಿ. ಇಲ್ಲಿ ನೋಡ್ರಿ, ಅವನ್ ಬಟ್ಟಿ ಅವನಿಗೆ ಕೊಟ್ಟಿ ನಾ ಮಾಡ್ಸದ, ಇವನ್ ಬಟ್ಟಿ ಇವ ಮಾಡ್ಸ್ಲಕತ್ತಾನ ನೋಡ್ರಿ ಇಲ್ಲಿ.
ನೋಡ್ರಿ ನಂಗ.
ಸಂತೋಷನ್ ಬಟ್ಟಿ ಸಂತೋಷ್ ಮಾಡ್ಸ್ಲಕತ್ತಾನ, ನನ್ನ ಬಟ್ಟಿ ನಾ ಮಾಡ್ಸ್ಲಕತ್ತಿ ನೋಡ್ರಿ. ಇಷ್ಟು ಮಂದಿ ಕೆಲ್ಸಕ್ಕೆ ಹಚ್ಚೀನ್ರಿ ನಾ, ಭಾಳ ಗೋ ಮಾಡ್ಲಕತ್ತಾರ ಇಲ್ಲಿ ಕೂತಿಗೆ
मिक्की ओए, शाहरुख खान और सलमान खान की बॉडी को मैंने पीछे छोड़ दिया।
ಹೌದಿಲ್ಲ? ಇದು ಇದು ಏ ಇಂಥದ್ ಇನ್ನ ಚಿಕ್ಕಿ ಬಲದಲ್ಲ ಇಂಥದ್ ಪ್ಯಾಂಟ್, ಚಿಕ್ಕಿ ಬಲದಲ್ಲ ಇಂಥ ಪ್ಯಾಂಟ್.
मेरा मोटू रह गया, सिक्स पैक्स होता मैं। ಇಲ್ಲ.
ಏನ್ ಮಿಕ್ಕು ಕೊಟ್ಟಿದ್ ಇಂಥ ಪ್ಯಾಂಟ್?
ಇಲ್ಲ ಇಲ್ಲ, ಅದ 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 ಅದ.
ಸೈಜ್ ನೋಡು, ಸೈಜ್ ನೋಡು, ಅವ್ರವ್ರಿಗೆ ಕೊಟ್ಟು ಅದು. ಏ ಮಿಕ್ಕು, ಇದು ನಿಂದ ಶರ್ಟ್ ತಗೋ, ಇದು ಪ್ಯಾಂಟ್. ಈಗ ನೋಡ್ರಿ, ನಾವು ರೆಡಿ ಆಗ್ಬಿಟ್ಟೇವೆ ಎಲ್ಲರೂ. ನಿಮ್ಗೆ ಅನ್ಸ್ಲತ್ತಿರ್ಬೇಕು, ಏ ವಿನಾಯಕರು ಎಲ್ಲರೂ ಬಟ್ಟೆ ಮಾಡಿಸ್ಲತ್ತಿರಿ, ಒಮ್ಮೆ ದೊಮ್ಮಿಗೆ ಹ್ಯಾಂಗೆ ರೆಡಿ ಅದಾರ ಅದಕ್ಕೆ. ಒಮ್ಮೆ ದೊಮ್ಲೆ ಯಾಕೆ ರೆಡಿ ಆಗ್ಲಕತ್ತೀವಿ ಅಂದ್ರೆ, ನಾವು ಈಗ ಹೊರಗೆ ತಿರ್ಗಾಡಕ್ಕೆ ಹೋಲತ್ತೀವಿ. ಎಲ್ಲಿಗೆ ಹೋಲತ್ತೀವಿ ಏನೋ, ಅದು ನಾಳೆ ಹಿಡಿದು ಬಂದ್ ಆಗ್ಬಿಡ್ತದಂತ. ಈಗ ಅರ್ಜೆಂಟಾಗಿ ಅವ್ರ ದೋಸ್ತರು ಎಲ್ಲರೂ ಹೋಗ್ಯಾರ. ಈಗ ನಾನು ಹೋಗಮ್ ನಾನು ಹೋಗಮ್ ಅಂತ ಚಿಕ್ಕು ಮಿಕ್ಕು ಅಳ್ಳಕತ್ತಾರ. ಅದಕ್ಕೆ ಅವ್ರ ಪಪ್ಪ ಇಲ್ಲಿ ನೋಡ್ರಿ, ಈಗ ಅರ್ಧಂಬರ್ಧ ಬಟ್ಟಿ ಮಡ್ಚಿ ಬ್ಯಾಗ್ನಾಗೆಲ್ಲ ಹಾಕಿ ಏನೋ ಬರೀ ಗಂಟು ಕಟ್ಟು ಬರೀ ಈಗ ಅಲ್ಲಿ ಮ್ಯಾಗ್ ಮ್ಯಾಗ್ ಗಿಡ ಉಳ್ದವ. ಅವ್ರ ಪಪ್ಪ ಇಲ್ಲ ರೆಡಿ ರೆಡಿ ಅದಕ್ಕೆ ಎಲ್ಲರಿಗೆ ಬಡ ಬಡ ಮೈಗೆ ತೊಗೊಂಡು ಎಲ್ಲರೂ ಬಡ ಬಡ ರೆಡಿ ಆಗ್ಬಿಟ್ಟಿವಿ ನೋಡ್ರಿ. ಈಗ ನಾವು ಹೊಂಟಿವಿ ಹೊರಗೆ ತಿರ್ಗಾಡಕ್ಕೆ. ಚಿಕ್ಕು ಮಿಕ್ಕು ಕೇಳಲಾಗ್ಯಾರ, ಪಾಪ ಅಳ್ಳಕತ್ತಾರ. ಈಗ ಮಕ್ಳಕ್ಕಿಂತ ಹೆಚ್ಚಿಗೆ ಏನಿಲ್ಲ ಅಂತ ಕೇಸಿನ ಈಗ ನಾವೇನು ಮಾಡತ್ತೀವಿ ಅಂದ್ರೆ ಈಗ ಹೊರಗೆ ಹೋಗ್ಲಕತ್ತೀವಿ ನೋಡ್ರಿ. ಈಗ ಅದ್ರಾಗ ಬರೀ ಎಲ್ಲರೂ ಸೇಮ್ ಡ್ರೆಸ್ ಹಾಕಿವಿ. ನಿಂದ್ರ ನಾನು ನಿಮಗೆ ತೋರಿಸ್ತೀನಂತ. ಎಲ್ಲರೂ ಸೇಮ್ ಡ್ರೆಸ್ ಹಾಕೊಂಡಾರ ನೋಡ್ರಿ. ಮಕ್ಕಳ ಸಲುವಾಗಿ ಏನೇನೆಲ್ಲ ಮಾಡ್ಬೇಕ್ರಿ. ಅದ್ರ ಬೇರೆ ಇವತ್ತು ಫಾದರ್ಸ್ ಡೇ ಅದಲ್ಲ, ಅದಕ್ಕೆ ಅವ್ರು ಅಳ್ಳಕ್ ಅವ್ರು ಅಳದ್ ನೋಡಿ ಸಂತೋಷ ಇರ್ಲಾಕ್ ಬಿಡು, ನಡಿ ಅಂಬಿಕಾ ಹೋಗಮಿ ಅಂತಲತ್ತಾರ. ಸೊ ಹೋಗಿ ಬರಂ ಬರ್ರಿ ಬಡ ಬಡ. ಈ ಚಾವಿನೂ ಹಾಕ್ಬೇಕು ನಮ್ಮ ಮನೆ ಈಗ. ಆ ಇದು ತಗೋ, ಏ ಬೀಳತ್ತದ ನೋಡ್ರಿ. ಈಗ ನಾವೆಲ್ಲರೂ ಕಲ್ತ್ ಹೊರಗೆ ಹೊಂಟಿವಿ. ಚಿಕ್ಕ ಮಿಕ್ಕು ಎಲ್ಲಿ ಹೊಂಟಿವ್?
ಹ್ಮ್? ಮೇಳ.
ಮೇಲಾತ್ ನೋಡ್ರಿ, ಮೇಲಾ ತಿರ್ಗಾಡಕ್. ಯಾವಾಗ ಬಿ ಅಂದ್ ಆ ಏನು ಏನಂದ್ರಿ?
ये नहीं,
ಮೇಳ ಮೇಳ ಮೇರಾ ಮೇಳ ಮೇರಾ.
ಆ, ಮೇಲ ತಿರ್ಗಾಡಕ್ ಹೊಂಟಿ ನೋಡ್ರಿ. ಯಾಕಂದ್ರೆ ಅಲ್ಲಿ ಪೆಟ್ರೋಲ್ ಪಂಪ್ ಅಲ್ಲಿ ಒಂದು ಇದು ಹಾಕ್ಯಾರ ಅಂತಾರೆ, ಅಕ್ವೇರಿಯಂ ಅದ, ಫಿಶ್ ಅಕ್ವೇರಿಯಂ. ಸೊ ಅದು ನೋಡಕ್ ಹೊಂಟಿವ್ ನೋಡಿ. ನಂಗೆ ಚಲೋ ಹೇಳಕ್ ಬರಲ್ಲ ಆಗ್ಯದ, ಒಂಥರ ಟೋನ್ ಇದು ಅಲ್ಲಕತ್ತದ. ಸೊ ಅಲ್ಲೆಲ್ಲ ಬಣ್ಣ ಬಣ್ಣದ ಮೀನುಗಳು ಎಲ್ಲ ಸಂಗ್ರಹಿಸಿದಾರಂತೆ. ಸೊ ಅದಕ್ಕೆ ನೋಡಕ ನಾವೆಲ್ಲರೂ ಹೊಂಟಿವಿ ನೋಡ್ರಿ, ಪ್ರಾಣಿಗಳು.
ನೋಡ್ರಿ, ಬಂದೇವಿ ಇಲ್ಲಿಗ. ಓಯ್,
ಹ್ಮ್
ಹೆಂಗದ?
ಎಲ್ಲಿದ್ದದ ಎಂಟ್ರೆನ್ಸ್?
ಇದು ದಸರಿ ಹಬ್ಬಕ್ಕ ಏನಂತಾರ, ರಾಮಲೀಲಾ ಹಚ್ಚದಂಗ ಕಾಣಂಗ.
मम्मी अभी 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 अब अब व्लॉग बना रहे हो आप?
ಹ್ಮ್.
देखो ना, व्लॉग बना रहे हो।
ನೋಡ್ರಿ, ಈಗ ನಾವು ಫೈನಲಿ ಹೊರಗೆ ತಿರ್ಗಾಡಕ್ ಬಂದೇವ್ ನೋಡ್ರಿ. ಈಗ ಸಂತೋಷ್ ಅವರಲ್ಲಿ ಕೌಂಟ್ರಬಲ್ ಹೋಗ್ಯಾರ ಟಿಕೆಟ್ ತಗೋಲಕ. ಚಿಕ್ಕು ಮಿಕ್ಕು ನಾನು ಸಂತೋಷ ಪಾಪು ಎಲ್ಲರೂ ಬಂದೀವಿ ನೋಡ್ರಿ. ನೀವು ಭಾಳಷ್ಟು ಮಂದಿ ಕೇಳಕತ್ತೀರಿ, ಪಾಪು ಯಾರು, ಪಾಪು ಯಾವ ಯಾರು ಅಂತಾರೆ ನೋಡ್ರಿ. ನಮ್ಮ ನಾದ್ನಿ ಮಗ ಹನ ನೋಡ್ರಿ ಪಾಪು, ಸಂತೋಷ್ ಅವ್ರದ್ದು ದೊಡ್ಡಮ್ಮಂದು ಮಗಳದು ಮಗ. <laughs> ಸೊ ನಮ್ಮ ಹಳೆ ಹಣ ನೋಡ್ರಿ ಪಾಪು. ನೀವು ಭಾಳ ಜನ ಕೇಳ್ತಾರೆ ಯಾರ್ಯಾರಂತ. ಸೊ ನಾವೆಲ್ಲರೂ ಕಲ್ತ್ ಕೇಸಿಂದ್ರ ಏನೋ ಹೊರಗೆ ತಿರ್ಗಾಡಕ್ ಬಂದ್ವಿ ನೋಡ್ರಿ. ಇಲ್ಲೆಲ್ಲ ಮಸ್ತ್ ಈಗ ಕಲರ್ ಕಲರ್ ಎಲ್ಲ ಮೀನಗಳವ, ಎಲ್ಲ ಭಾಳ ಚಂದ ಚಂದ ಪ್ಲೇಸ್ ಏನಂತಾರ ಎಲ್ಲ ತೋರ್ಸಕತ್ತಿದ್ರು. ಸೊ ನಾವು ನೋಡಕ್ ಹೋಗಿದ್ವಿ ನೋಡ್ರಿ. ಭಾರಿ ಚಂದ ಡೆಕೋರೇಷನ್ ಮಾಡಿರಿ, ಎಲ್ಲ ಮಾಡಿರು, ಹಾಡ ಗಿಡ ಎಲ್ಲ ಹಚ್ಚಿದ್ರಿ. ಅದಕ್ಕೆ ನಾ ವಾಯ್ಸ್ ಓವರ್ ಮಾಡಕತ್ತೀನಿ. ಮತ್ತೆ ಕಾಪಿ ರೇಟ್ ಬರಬೇಕು, ಮತ್ತೆ ಟೆನ್ಷನ್ ತಗೋಬೇಕು. ಇಲ್ಲಿ ನೋಡ್ರಿ, ಈಗ ಕಪಲ್ಗೋಸ್ಕರ ಇಲ್ಲಿ ಮಸ್ತ್ ನತಿಗ ಹಾರ್ಟ್ ಶೇಪ್ನಾಗೆಲ್ಲ ಡೆಕೋರೇಷನ್ ಮಾಡಿರು. ನಾನು ಸಂತೋಷ ಆಮ್ಯಾಗ ತಕ್ಕೋಬೇಕು ತಕ್ಕೋಬೇಕಂದ್ರೆ ನಾವು ಹೋಗಿದ್ದೆ ಲೇಟಾಗಿ. ನಾವು ಹೋಗ್ಬೇಕಂದ್ರೆ ನಮಗೆ ಹತ್ತಾಗಿತ್ತು. ಸೊ ಜಲ್ದಿನೇ ಮುಚ್ತಾರಂತೆ ಅದು, ಹನ್ನೊಂದು ಹನ್ನೆರಡರ ತನಕ ಅದು ಮುಚ್ಚಿಬಿಡ್ತಾರಂತ. ಸೊ ಅದಕ್ಕೋಸ್ಕರ ನಮ್ಗೆ ಫೋಟೋ ತಕ್ಕೋಕಾಗ್ಲಿಲ್ಲ ನೋಡ್ರಿ. ಈಗ ಚಿಕ್ಕು ಮಿಕ್ಕು ನೋಡ್ರಿ ಹ್ಯಾಂಗ ಮೋಟು ಪತ್ಲಂಗೆ ಪೋಸ್ ಕೊಡ್ಲಕತ್ತಾರ ಏಕ್ದಮ್ ಸಖತ್ತಾಗಿ. ಭಾಳ ಎಂಜಾಯ್ ಮಾಡಿದ್ರು ಚಿಕ್ಕು ಮಿಕ್ಕುನು. ನಾವು ಭೀ ಮಸ್ತ್ನತೆ ಎಂಜಾಯ್ ಮಾಡಿದ್ರು. ಲೇಟ್ ಆಗಿತ್ತು ಹೋಗ್ಲಕ್ಕ, ಬಟ್ ಪರವಾಗಿಲ್ಲ. ಎಷ್ಟು ದಿನ ಆಯ್ತು ಹೋಗ್ಬೇಕು ಹೋಗ್ಬೇಕಂತ ಅಲ್ಲತ್ತಿದ್ವಿ, ಬಟ್ ಏನಂತ ಸಮಯನೇ ಕೂಡ ಬರಲಾಗಿತ್ತು ಹೋಗ್ಲಕ್ಕ. ಸೊ ಹೋಗೋದಾಗಿದ್ದಿಲ್ಲ ನಮಗೆ. ಸೊ ಇವತ್ತು ಹೋಗಿದ್ವಿ ನೋಡ್ರಿ ನಾವೆಲ್ಲರೂ ಕಲ್ತ್ ಕೇಸಿನ. ಹೋದ್ರ ಬಿ ಸ್ವಲ್ಪ ಲೇಟ್ ಆಯ್ತು, ನಡೀತದ, ಏನು ಮಾಡಮ್. ಲೈಫ್ ಅನ್ಬೇಕು ಅಪ್ಸ್ ಆ್ಯಂಡ್ ಡೌನ್ಗಳು ನಡೀತಾವಲ್ರಿ ಲೈಫ್ನಾಗ, ನಡೆಯೋದೆ ಎದ್ರಾಗ ನಡೀತದ, ಹೌದಿಲ್ಲ? ಬಟ್ ಮೀನಾಗಳು ಎಷ್ಟು ಕ್ಯೂಟ್ ಕ್ಯೂಟ್ ಇದು, ಎಷ್ಟು ಸಣ್ಣ ಸಣ್ಣ ಇದು ಚಿಕ್ಕು ಮಿಕ್ಕು ಫುಲ್ಲ ಎಂಜಾಯ್ ಮಾಡಿದಾರೆ ನೋಡ್ರಿ. ನಾ ಹೇಳಕತ್ತೀನಿ ಇಲ್ಲದ ನೋಡಿ ಮೀನಾ, ಅಲ್ಲದ ನೋಡಿ, ಇಲ್ಲಿ ಇಷ್ಟು ಸಣ್ಣ ಸಣ್ಣ ಕ್ಯೂಟ್ ಕ್ಯೂಟ್ ಮೀನಾ ನೋಡ್ರಿ. ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಐತೆ ನೋಡ್ರಿ ಇದಕ್ಕೆ ನೋಡಿ ಕೇಸಿನ. ಚಂದ ಅನ್ನಿಸ್ಲಕತ್ತಿತ್ತು ಅದೆಲ್ಲ. ನಾ ಮಿಕ್ಕುಗೆ ತೋರಿಸ್ಕೊಳ್ಳತ್ತಿ, ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಅಂತ ಕೇಸಿನ. ನಿಮ್ಮೆಲ್ಲರಿಗೆ ಹೆಂಗೆ ಅನ್ಸ್ಲತ್ತದ ವಿಡಿಯೋಸ್ ಅಂತ ಕೇಸಿನ ನೀವೆಲ್ಲರೂ ನಮಗೆ ಕಮೆಂಟ್ನಾಗ ಹೇಳ್ರಿ. ಆ್ಯಕ್ಚುಲ್ದಾಗ ನೀವೆಲ್ಲರೂ ಹೇಳತ್ತಿರಿ ಏನು ಬರೀ ಮನೆಗಿಂದ ಮನೆಗಿಂದ ವಿಡಿಯೋ ಮಾಡ್ಕೋತಿರ್ತಲ್ಲ ನೀನು ಅಂತ ಕೇಸಿನ. ಸೊ ಹೊರಗೆ ಹೋಗ್ಬೇಕಂದ್ರೆ ನೋಡ್ರಿ, ಕೈಯಾಗ ಒಂದು ನಾಲ್ಕು ದುಡ್ಡು ಇದ್ರೆ ಮನುಷ್ಯ ಹೊರಗೆ ಹೋಗ್ಬೇಕಿಲ್ಲ ಅಂದ್ರೆ ಸುಮ್ಮ ಸುಮ್ಮನೆ ಹೊರಗೆ ಹೋಗ್ಬಾರ್ದು ಅಂತಂತಾರಲ್ಲ, ಹಂಗದ ನೋಡಿ. ನಾವೇನು ದೊಡ್ಡ ಶ್ರೀಮಂತರೇ, ನಾವು ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರು ಇದ್ದೀವಿ. ಸೊ ಸಂತೋಷ್ ಅವ್ರೊಬ್ಬರು ಕೆಲಸ ಮಾಡ್ತಾರೆ, ನಾವೆಲ್ಲ ಮನೆಗೆ ಕುಂದಿರ್ತೀವಿ. ಹಂಗಂತ ಕೇಸಿಂದ್ರ ಎಲ್ಲ ಮಾಡ್ಬೇಕಂದ್ರೆ ಒಂದ್ಸಲ ಯೋಚನೆ ಮಾಡೇ ಮಾಡ್ತೀವಿ ರೀ ನಾವು. ಬಟ್ ಅವನಿಗೆ ಏನಾರ ನಾವು ಏನಾರ ಹೇಳ್ದೇವಲ್ಲ ಸಂತೋಷಾಗ, ತಮ್ಮ ಎಲ್ಲ ನಮ್ಮದು ಕನಸು ನನಸುಗಳು ಮಾಡ್ತಾರಂತಾರಲ್ರಿ, ಹಂಗದ ನೋಡ್ರಿ.
पानी तुमसे शिमला तुमने शिमले को मालूम हुआ ये बेटा तुमने शिमला बता, तुमने शिमला बोल।
ನೋಡಿ ನಮ್ಮ ಕಲಬುರ್ಗಿದಾಗನು ಮಸ್ತನತ ಹಿಂಗೆ ಫಿಶ್ ಅಕ್ವೇರಿಯಂ ಏನಂತಾರೆ ಇದು ಎಲ್ಲ ಮಾಡ್ಯಾರಂತ್ರಿ. ನಾನು ಇದ್ರಾಗ ನೋಡಿದ, ಇನ್ಸ್ಟಾಗ್ರಾಮ್ದಾಗ ರೀಲ್ಸ್ನಾಗ ನೋಡಿದ. ಖರೆ ಅದ ಸುಳ್ಳದ ಅದನ್ನಂತೂ ನನಗೆ ಗೊತ್ತಿಲ್ಲ. ಬಟ್ ನನಗೆ ಭಾಳ ಖುಷಿ ಐತೆ ನಮ್ಮ ಕಲಬುರ್ಗಿದಾಗನು ಇಷ್ಟೆಲ್ಲ ಮಸ್ತ್ ಡೆವಲಪ್ಮೆಂಟ್ ಅದ, ಭಾರಿ ನಮ್ಮ ಕಲಬುರ್ಗಿ ಫುಲ್ ಫೇಮಸ್ ಅಂತ ಕೇಸಿನ. ಯಾಕಂದ್ರೆ ನಮ್ಮ ಕಲಬುರ್ಗಿದಾಗ ಎಲ್ಲ ಬಂದಂದ್ರೆ ಭಾಳ ಖುಷಿ ಆಗಲ್ಲ ಏನ್ರಿ ನಾವೆಲ್ಲ ಕಿರಲಾಕ, ಹೌದಿಲ್ಲ? ನಮ್ಮ ಊರು ಬೆಳಿಲಿಕತ್ತದ ಮಸ್ತ್ ಅನ್ನತ್ತೆ, ಎಲ್ಲ ಮಸ್ತ್ ಮಸ್ತ್ ಅಲ್ಲಿ ತೋರ್ಸ್ಲಕತ್ತಾರ, ಎಲ್ಲ ಮಾಡ್ತಾರೆ, ಎಲ್ಲ ಡೆವಲಪ್ಮೆಂಟ್ ಆಗ್ಲಕತ್ತದ ಅಂತಂದ್ರೆ, ಹೌದಿಲ್ಲ? ನನಗರೆ ಜಗ್ಗಿ ನಿದ್ದೆ ಹೊಂಟದ, ನಾ ಏನು ಹೇಳಕತ್ತೀನಿ ಏನು ಬಿಡ್ಲಕತ್ತೀನಿ ನನಗೇ ಗೊತ್ತಾಗಲ್ಲಾಗ್ಯದ ನೋಡ್ರಿ. ಸೊ ಹಿಂಗದ ನೋಡ್ರಿ, ಮಸ್ತ್ ಅನ್ನತ್ತ ಪೋಸ್ ಕೊಟ್ಟೆವು, ಫೋಟೋ ತಕೊಂಡೆವು, ಫುಲ್ ಎಂಜಾಯ್ ಮಾಡ್ದೆವು ನೋಡ್ರಿ ನಾವು ಫುಲ್ ಫ್ಯಾಮಿಲಿ ಕೆ ಸಾಥ್.
ನೋಡ್ರಿ ಇಲ್ಲಿ ನಾನು, ನಮ್ಮ ಇಕ್ಕು, ನಮ್ಮ ಚಿಕ್ಕು, ಅವ್ರ ಪಪ್ಪ ನಾವೆಲ್ಲರೂ ಕಲ್ತ್ ಕೇಸಿನ ಮಸ್ತನತ ಎಂಜಾಯ್ ಮಾಡ್ಲಕತ್ತೀವಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಫಿಶ್ ಹಿಂಗೆ ಹೋಗ್ಲಕತ್ತದ, ಇದು ಫಿಶ್ ಆ ಕಡೆ ಹೋಗ್ಲಕತ್ತದ ಅಂತ ಕೇಸಿನ. ಇಲ್ಲಿ ನೋಡ್ರಿ ಈಗ ಚಿಕ್ಕು ಮಿಕ್ಕು ಹ್ಯಾಂಗೆ ಹಿಡ್ಲಿಕತ್ತಾರ ನೋಡ್ರಿ. ಅದಕ್ಕೆ ಅವ್ರು ನೋಡಿ ನೋಡಿ ನಾನು ಸಣ್ಣ ಹುಡುಗಿ ಆಗ್ಬಿಟ್ಟು ನಾನು ಹಿಡ್ಲಿಕ್ಕೆ ಹೋಗ್ಲಕತ್ತೀನಿ. ಅದೇನು ಸಿಗ್ತದೇನ್ರಿ ಕೈಯಾಗ? ಇಲ್ಲ. ಅಂದ್ರೆ ಭೀ ಸುಮ್ಮ ಖುಷಿ ಮನುಷ್ಯಾಗ, ಹೋದಿಲ್ಲ. ಎಂಜಾಯ್ ಮಾಡ್ಬೇಕು ನೋಡ್ರಿ. ಯಾವುದೇ ಸಮಯ ಇರಲಿ, ಏನೇ ಇರಲಿ, ಮನುಷ್ಯಾಗ ಖುಷಿ ಖುಷಿಯಾಗಿರ್ಬೇಕ್ರಿ, ಹೌದಿಲ್ಲ? ಇದು ನೋಡ್ರಿ ಫಿಶ್ ಎಷ್ಟು ಚಂದ ಕಾಣಿಸ್ಲಕತ್ತದ ನೋಡ್ರಿ ಈಗ. ಫುಲ್ ಫುಲ್ ಮುಂದೆ ಮುಂದೆ ಹೋಗಿ ತೊಗೊಂಡ್ ಬಂದೀವಿ. ಎಷ್ಟು ದೊಡ್ಡ ದೊಡ್ಡ ಶಾರ್ಪ ಏನೇನಂತಾರ ಅವನು ಇದ್ದು ರೀ ಅದ್ರೊಳಗೆ. ಇಲ್ಲ ಚಿಕ್ಕು, ಅವನು ಇದ್ದಿಲ್ಲಮ್ಮ. ಈ ಕಡೆ ನಿಂತ ಆ ಕಡೆ, ಆ ಕಡೆ ನಿಂತ ಈ ಕಡೆ, ಫುಲ್ ಓಡಾಡೋದೇ ಓಡಾಡೋದು ನಾವೆಲ್ಲರೂ.
नहीं।
ನೋಡ್ರಿ ಹೆಂಗೆ ಹೆಗ್ರಾಡಕತ್ತ ನೋಡ್ರಿ ಅಣ್ಣ. ಇದ್ರ ಇದ್ರಾಗ ಎರಡೇ ಮೀನ ಇದ್ದು ನೋಡ್ರಿ. ನೋಡ್ರಿ ಈಗ ನಾವು ಫೈನಲಿ ಒಳಗೆ ಬಂದ್ಬಿಟ್ಟೇವು ನೋಡ್ರಿ. ಎಲ್ಲರೂ ಕಲ್ತ್ ಕೇಸಿಂದ್ರ ಒಳಗೆ ಏನೇನವ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಂ ಬರ್ರಿ. ಒಳಗೆ ಭಾಳ ಅಂದ್ರೆ ಭಾಳ ಜನ ಇದ್ದೀರಿ ನೋಡ್ರಿ. ಯಾಕಂದ್ರೆ ನಮಗೆ ಬರ್ಲಕ್ಕ ಒಂದು ಸ್ವಲ್ಪ ಲೇಟ್ ಆಗಿತ್ತು, ಜಗ್ಗಿ ಜನ ಇದ್ರು. ನಾವು ಏನು ಮಾಡ್ದೇವು ಅಂದ್ರೆ ಸ್ವಲ್ಪ ನೋಡ್ಕೋತ ನೋಡ್ಕೋತ ಮುಂದೆ ಹೋದ್ಬೇಕ ನಿಮ್ಗೊಂದು ಸರ್ಪ್ರೈಸ್ ಅದ ರೀ. ಏನು ಸರ್ಪ್ರೈಸ, ಏನು ಏನು ಸುದ್ದಿ ನೀವು ನೋಡಕತ್ತೀರಂತ. ನಮ್ಮ ನಾವು ಉಣ್ಬೇಕೇನ್ರ ತಿನ್ಬೇಕಂತಂದ್ರೆ ಮ್ಯಾಕ್ಸಿಮಮ್ ಸ್ಟಾಲ್ಗಳು ಮುಚ್ಲತ್ತಿರು. ಫುಲ್ ರಾ ಏನಂತಾರೆ ಲೇಟ್ ಆಗ್ಯದ ಕೇಸ ಫುಲ್ ಎಲ್ಲ ಹಂಡ್ರೆಡ್ ರುಪೀಸ್ ಮ್ಯಾಗೆ ಹೇಳಕತ್ತೀರಿ ನೋಡ್ರಿ. ಏನು ತೊಗೋಬೇಕಂದ್ರೆ ಭೀ ಎಲ್ಲ ಹಂಡ್ರೆಡ್ ರುಪೀಸ್ ಮ್ಯಾಗೆ ಹೇಳಕತ್ತಿರೋದಕ್ಕೆ ಸುಮ್ಮನೆ ಬ್ಯಾಡ ಬೇಡ ಅಂತ ಕೇಸಿನ ಮತ್ತು ಹೊರಗೆ ಬಂದು ಮತ್ತೆ ಎಲ್ಲ ಚಂದ ತಿಂದೆವು ನಾವು. ಪಿಜ್ಜಾ ಅದು ಎಲ್ಲ ತಿಂದ್ವಿ, ಫುಲ್ ಎಂಜಾಯ್ ಮಾಡಿದ್ವಿ. ಇಲ್ಲೆಲ್ಲ ಮಕ್ಕಳಿಗೆ ಡ್ಯಾನ್ಸ ಮ್ಯೂಸಿಕ್ ಎಲ್ಲ ಇತ್ತು ನೋಡ್ರಿ. ಯಾರ್ಯಾರು ಎಂಜಾಯ್ ಮಾಡತ್ತಾರ ನೋಡ್ರಿ, ಯಾರ್ಯಾರು ಇಲ್ಲಿ ಡ್ಯಾನ್ಸ್ ಮಾಡ್ಲಕತ್ತಾರ ನೋಡ್ರಿ, ಅವರಿಗೆಲ್ಲ ಸರ್ಟಿಫಿಕೇಟ್ ಕೂಡ ಕೊಡ್ಲಕತ್ತೀರಿ ನೋಡ್ರಿ. ಮುಂದೆ ಮುಂದೆ ನೋಡ್ಕೋತ ಹೋಗ್ರಿ, ಏನೇನು ಆಗ್ಯದ, ಏನೇನು ಏನು ಸುದ್ದಿ ಅಂತ ಕೇಸಿ ನಿಮ್ಗೆ ಗೊತ್ತಾಗ್ತದ. ನಮ್ಮ ಫ್ಯಾಮ್ಲಿದಾಗ ಯಾರು ಡ್ಯಾನ್ಸ್ ಮಾಡ್ಯಾರ ನೋಡಕತ್ತೀರಿ ಬರ್ರಿ. ಈಗ ಇವು ಇಷ್ಟು ಕ್ಯೂಟ್ ಕ್ಯೂಟ್ ಹುಡುಗಿಯರು ಇದ್ದೀರಿ, ಬೇಬಿ ಬೇಬಿ ಡಾಲ್ ಇದ್ದಂಗೆ ಇದ್ದೀವಿ ನೋಡ್ರಿ. ಭಾರಿ ಚಂದ ಡ್ಯಾನ್ಸ್ ಮಾಡತ್ತೀರಿ ಅವು.
मिक्की।
ಯಾವ ಡ್ಯಾನ್ಸ್? ತೇರಿ ಬಾತೊಮ್ಮೆ ಉಲ್ಜಾ ಜಿ ಅಲ್ಲ, ತೇರಿ ಬಾತೊಮ್ಮೆ ಉಲ್ಜಾ ಜಿಯಾ ಮಾಡಕತ್ತೀರಿ ನೋಡ್ರಿ. ಭಾರಿ ಮಾಡಕತ್ತೀರಿ ಮಸ್ತ್. ಅದು ನೋಡ್ರಿ, ಅದು ಎಷ್ಟು ಕ್ಯೂಟ್ ಮಾಡತ್ತಾಳ. ಇಲ್ಲಿ ನೋಡ್ರಿ ಯಾರ ನೋಡ್ರಿ, ಫೈನಲಿ ಸ್ಟೇಜ್ ಮ್ಯಾಗ ಯಾರು ಬಂದಾರ? ಮಿಸ್ಟರ್ ಆಶೀಶ್ ಕುಮಾರ್ ತಳವಾರ್ ಅವ್ರು ಬಂದಾರ ನೋಡ್ರಿ. ಯಾ ಹಾಡದ್ ಮ್ಯಾಗ ಡ್ಯಾನ್ಸ್ ಮಾಡಿರ್ಬೇಕು ಹೇಳಿ ನೋಡಮ್ರಿ. ಯಾಕಂದ್ರೆ ನಾ ವಯಸ್ಸವ್ರು ಮಾಡಕತ್ತೀನಂದ್ರೆ ನೀವು ಹೇಳಿ ನೋಡಮ್ರಿ. ಅವ ಅವ ಮಾಡೋ ಸ್ಟೈಲ್ ನಿಂತೆ ಖೂನ ಹಿಡೀರಿ ನೀವು. ಅವ ಯಾ ಹಾಡದ್ ಮ್ಯಾಗ ಡ್ಯಾನ್ಸ್ ಮಾಡಿರ್ಬೇಕಂತ ಕೇಸಿನ. ಹಾಂ, ನಿಮಗೆ ಎರಡು ನಿಮಿಷ ಟೈಮ್ ಕೊಡ್ತೀನಿ ನಾ ನಿಮ್ಗೆಲ್ಲರಿಗೆ. ಪಟ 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 ಕಮೆಂಟ್ನಾಗ ಹೇಳ್ರಿ, ಹಿಂಗೆ ನೋಡ್ಕೋತ ಹೇಳ್ರಿ ಅವ ಯಾ ಹಾಡದ್ ಮ್ಯಾಗ ಡ್ಯಾನ್ಸ್ ಮಾಡಿರ್ಬೇಕಂತ.
ನಾ ಡ್ರೈವರ.
ನಮ್ಮ ನಮ್ಮ ಕರ್ನಾಟಕದವ್ರ ಹೆಸರು ಹೆಸರು ತಗೊಂಡ್ ಬಂದಾನ್ರಿ ಅವ ಸ್ಟೇಜ್ ಮ್ಯಾಗ. ಹಳ್ಳಿ ಇರಲಿ ದಿಲ್ಲಿ ಇರಲಿ, ಕರ್ನಾಟಕ ಮಂದಿ ಹವಾ ಇರ್ಬೇಕು, ಹಂಗದ ನೋಡ್ರಿ.
ಹ್ಞೂ.
ಸೊ ಅವ್ನ್ ಯಾರು ಹಾಡದ ಮ್ಯಾಗ ಡ್ಯಾನ್ಸ್ ಮಾಡ್ಯಾನ ಅಂದ್ರ ನಾ ಡ್ರೈವರ ನನ್ನ ಲವರ ಮ್ಯಾಗ ಹಾಡೋದಲ್ರಿ, ಅದ್ರ ಮ್ಯಾಗ ಅವನು ಡ್ಯಾನ್ಸ್ ಮಾಡ್ಯಾನ ನೋಡ್ರಿ. ಎಲ್ಲರೂ ಫುಲ್ ಚೀರದೆ ಚೀರಾರು ಅವ್ರು. ಎಲ್ಲರೂ ಕೇಳ್ತಾರ, ಭಾಳ ಫೀಲಿಂಗ್ ಸಾಂಗ್ ಇದ್ದಂಗೆ ಕಾಣಿಸ್ತದ, ಭಾಳ ರೊಮ್ಯಾಂಟಿಕ್ ಸಾಂಗ್ ಇದ್ದಂಗೆ ಕಾಣಿಸ್ತದಂತ ಎಲ್ಲರೂ ವಿಡಿಯೋ ಮಾಡ್ಲತ್ತಿರು, ಎಲ್ಲರೂ ಫುಲ್ ಚೀರ್ಲಕತ್ತಿರು. ನನಗದು ನೋಡ್ಕೆಸ ಭಾಳ ಖುಷಿ ಐತೆ. ಯಾಕಂದ್ರೆ ನೋಡ್ರಿ, ನಾವು ಊರ್ ಬಿಟ್ಟು ಊರಿಗೆ ಬಂದೀವಂದ್ರ ಕೆಲವೊಂದು ಜನ ಏನು ತಿಳ್ಕೊತಾರೆ, ಇವೇನು ಇವೇನು ಹೋಗ್ಯಾವ ಮಾಡ್ಕೊಂತಿಲ್ಲಕ್ ಇವೇನು ಇವೇನಂತ. ಬಟ್ ಹಂಗೇನಿಲ್ರಿ, ನಾವು ನಮ್ಮ ಮಕ್ಳಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡ್ಲತ್ತೀವಿ, ಒಂದು ಒಳ್ಳೆ ವಿದ್ಯೆ ಬುದ್ಧಿ ಕೊಡ್ಲಕತ್ತೀವಿ, ಅವ್ರಿಗೊಂದು ಉನ್ನತ ಮಟ್ಟಕ್ಕೆ ಒಂದು ಉನ್ನತ ಸ್ಥಾನಕ್ಕೆ ತೊಗೊಂಡು ಬರ್ಬೇಕಂತ ನಂದು ಸಂತೋಷ ಭಾಳ ಖಾಯಿಷ್ ಅದ. ಸೊ ದೇವರ ಅದು ನಮ್ದೆಲ್ಲ ಕನಸ ನನಸು ಮಾಡಲಿ ಅಂತ ನಾನು ಬೇಡ್ಕೋತೀನಿ, ನೀವು ಭೀ ಬೇಡ್ಕೋರಿ. ನೋಡಿ ನಮ್ಮ ಮಿಕ್ಕು ಎಷ್ಟು ಎಂಜಾಯ್ ಮಾಡತ್ತ, ನಾ ಡ್ರೈವರ ಲವ್ವರ ಅಂತ ಮಸ್ತ್ ಅನ್ನತ್ತೆ ಎಕ್ದಮ್ ಡ್ಯಾನ್ಸ್ ಮಾಡೋದೇ ಮಾಡೋದು ಮಾಡೋದೇ ಮಾಡೋದು. ಬಟ್ ಕಾಪಿ ರೇಟ್ ಬರ್ತದ ಅಂತ ಕೇಸಿನ ನಾ ಹಾಕಲಾಗೇನು ನೋಡ್ರಿ. ನಿಮ್ಮೆಲ್ಲರಿಗೂ ಇಷ್ಟ ಆಯ್ತಂದ್ರೆ ಪ್ಲೀಸ್ ಸಪೋರ್ಟ್ ಮಾಡ್ರಿ ಎಲ್ಲರೂ.
बहुत बढ़िया आपने किया। इसका मतलब भी थोड़ा सा बता दीजिए, हम लोगों को पता नहीं है।
कन्नड़ा में जो ड्राइवर होता है वो एक लड़की से प्यार करता है।
गांव की भाषा है, हमारे देश की भाषा है।
हाँ
रोमांटिक सॉन्ग था।
देखिए, हम लोग कोशिश करते हैं कि हमारे मंच पे भारत के हर कोने के बच्चे आए, हर कोने से, क्योंकि हमारे यहाँ हर जगह जो है मिठास है।
हाँ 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 जी।
और अभी हम अगले हफ्ते कलर्स ऑफ इंडिया एक डांस लेके आ रहे हैं, जिसमें पूरे भारत का, असम का बिहू, बंगाल, उत्तराखंड, पंजाब, राजस्थान, पूरा डांस सीक्वेंस रहेगा। तो आपने जो है आज कलर्स ऑफ इंडिया यहाँ पे थोड़ा सा रंग बिखेरा, आपका बहुत बहुत धन्यवाद। और क्या बनना चाहते हैं आगे? गेमर। अच्छा, ये क्या होता है? गेम खेलते हैं, gamer.
हाँ
Very good. Bangalore is our I T hub India का। तो गेमर बन के जो है खूब नाम कमाए। और अभी थोड़े दिन पहले मोदी जी से भी सब गेमर मिलने गए थे ना कुछ लोग।
हाँ हाँ
Very nice, all the very best.
thank you thank you मेरे को thank you thank you thank you thank you.
आशीष के लिए जोरदार तालियां हो जाए एक बार। Janvi next.
ನೋಡ್ರಿ ನಮ್ಮ ಇಕ್ಕೊಂಡು ಡ್ಯಾನ್ಸ್ ಎಲ್ಲ ಮುಗೀತು, ಎಲ್ಲ ಮುಗೀತು. ಈಗ ನಾವು ಹೊಂಟಿವಿ ಹೊರಗೆ, ಇನ್ನೊಂದು ಸ್ವಲ್ಪ ತಿರ್ಗಾಡ್ಬೇಕಂತ ಕೇಸಿಂದ್ರ. ಇಲ್ಲೆಲ್ಲ ನೋಡ್ರಿ ಎಷ್ಟು ಚಂದ ಆಟ ಆಡಕ್ಕೆ ಮಕ್ಕಳಿಗೆಲ್ಲ. ಇಲ್ಲೆಲ್ಲ ಸ್ಟಾಲ್ಗಳೆಲ್ಲ ಹತ್ತಾವ ನೋಡ್ರಿ, ಈಗ ಫುಡ್ ಸ್ಟಾಲ್ಗಳೆಲ್ಲ ಹತ್ತಾವ ನೋಡ್ರಿ. ಎಕ್ದಮ್ ಮಸ್ತ್ ಟೇಸ್ಟಿ ಟೇಸ್ಟಿ ಫುಡ್ಗಳವ ಎಲ್ಲ ಅವ ನೋಡ್ರಿ ಇದ್ರೊಳಗೆ. ಬಟ್ ಏನಂದ್ರೆ ನೋಡ್ರಿ ರೇಟ್ ಜಾಸ್ತಿ ಅವ. ಏನಿದ್ರು ಎಲ್ಲ ಹಂಡ್ರೆಡ್ ರುಪೀಸ್ ಮ್ಯಾಗೆ ಇದ್ದು ನೋಡ್ರಿ, ಅದಕ್ಕಿಂತ ತಳಗೆ ಯಾವ ಭೀ ಇದ್ದಿದ್ದಿಲ್ಲ. ಅದಕ್ಕೆ ನಾ ಅಂದ ಸುಮ್ಮನೆ ಈಗ ಅಲ್ಲಿ ಹಂಡ್ರೆಡ್ ರುಪೀಸ್ ತಿನ್ನೋಕ್ಕಿಂತ ಬೆಸ್ಟ್ ಸುಮ್ಮನೆ ಹೊರಗೆ ಹೋಗಿ ತಿನ್ಬೇಡಮ್ಮ ಅಂತ ಕೇಸಿನ ನಾವು ಹೊರಗೆ ಹೋದೆವು ನೋಡ್ರಿ ನಾವೆಲ್ಲರೂ. ಇಲ್ಲಿ ಮಿಕ್ಕು ಏನಂತಾರೆ ಗಾಡಿ ಆಡ್ತಿದ, ಇಲ್ಲಿ ಹೇಳತ್ತಿದವ ಮಮ್ಮಿ ನೋಡಿ ನಾ ವಿನ್ ಆಗಿ ನೋಡಿ ಮಮ್ಮಿ ನಾ ವಿನ್ ಆಗಿ ನನ್ನ ಕೇಸಿನ ಹೇಳ್ಕೊಳ್ಳತ್ತಿದವನು. ಸೊ ಹಾಂ ಅಪ್ಪ ನೀ ವಿನ್ ಆಗಿದ್ ವಿನ್ ಆಗಿದಂತ ನಾ ಅವನಿಗೆ ಹೇಳಕತ್ತಿದ. ಸೊ ಎಲ್ಲರೂ ಎಂಜಾಯ್ ಮಾಡತ್ತಿದ್ವಿ. ಈಗ ನೋಡ್ರಿ ನಮ್ಮ ಮಿಕ್ಕೋಣ ಈಗ ಗಾಡಿದಾಗ ಕೂತ ನೋಡ್ರಿ, ಮಸ್ತ್ ಅನ್ನತ್ತ ಎಂಜಾಯ್ ಮಾಡ್ಲತ್ತಾನ, ಆಡಕತ್ತಾನ. ಚಿಕ್ಕೋಣ ಕುಂದ್ರ ನಾವ ಜ ಶೆಟ್ಕೊಲಕತ್ತಿದ್ರಿ ಅವನಿಗೆ ಜರ ಭಾಳ ಇದು ಆಗ್ಯದ, ದೊಡ್ಡವ ಅಲ್ಲತ್ತನ್ರವ ಈಗ ದಿನಕ್ಕೆ ದಿನ. ಸೊ ದೊಡ್ಡವನೇ ಆಲಿ, ಇವ ಸಣ್ಣವ ಸಣ್ಣವನೇ ಇರಲಿ. ಈಗ ಆದ್ರೆ ಬಿ ಇಬ್ರು ಜಗಳನೇ ಮಾಡಕತ್ತಾರ ನೋಡ್ರಿ ಅವರಿಬ್ರು.
ನೋಡ್ರಿ, ನಮ್ಮ ಅಣ್ಣನ ಕಾರ ಸಿಗ್ಬಿದ್ದಿತ್ತು ನೋಡ್ರಿ. ಮತ್ತೆ ಹುಡುಗ ಹೇಳಕೆಸಿಂದ್ರ ತೆಗಸ್ದೇವ್, ಎಲ್ಲ ಮಾಡ್ದೇವ್. ಮತ್ತೆ ನೋಡ್ರಿ, ಈಗ ಬರೀ ಅವ್ರಿಗೆ ಗುದ್ದದ, ಇವ್ರಿಗೆ ಗುದ್ದದ. ನೋಡ್ರಿ, ಆ ಹುಡುಗಿ ಗುದ್ದ ನೋಡ್ರಿ. ಹಿಂಗೆ ಮಾಡ್ತಾನೆ, ಬರೀ ಇದೇ ದಂಧ ನೋಡ್ರಿ. ಈಗ ಅದ್ರಾಗಿಂದ ಇಳಿದು ಬಂದು ತೆಳಗ್ ಬಂದೇವು, ಅದು ತೋತೀವಿ ಇದು ತೋತೀವಿ ಅಲ್ಲತ್ತಿರು. ಮತ್ತೆ ಇವ್ರಿಗೆ ನಿಂದ್ರಸ್ತಾರ, ಮತ್ತೆ ಗಜ್ ಹಾಕ್ತಾರ. ಅದ್ ಕೇಸಿಂದ್ರ ಬಡ ಬಡ ಕರ್ಕೊಂಡು ಹೋಗಮ್ಮ ಅಂತ ಕೇಸಿಂದ್ರ ಕರ್ಕೊಂಡು ಹೋದ್ರು ಮತ್ತೆ ಅವ್ರು ಬಿಡೋರ್ರಿ, ಮತ್ತೆ ಅವ್ರು ತಗೊಳಕ್ಕೆ ನಿಂದ್ರವ್ರು ಅವ್ರು. ಅಂದ ಬ್ಯಾಡಪ್ಪ ಹೋಗಂಬರ್ರಿ, ಕರ್ಕೊಂಬ. ನೋಡ್ರಿ, ಎಲ್ಲ ನೋಡಿ ಮಾಡಿ ಮುಗಿಸಿ ನಾವೆಲ್ಲ ಹೊರಗೆ ಬಂದು ಒಳಗಿಂದೆಲ್ಲ ಸ್ಟಾಲ್ಗಳೆಲ್ಲ ಬಂದ್ ಮಾಡಿಬಿಟ್ರು. ಯಾಕಂದ್ರೆ ಬಕ್ಕುಡ್ ರಾತ್ರಿ ಆಗ್ಬಿಟ್ಟದ. ಈಗ ಹನ್ನೊಂದುವರೆ ಹನ್ನೆರಡು ಆಗ್ಲಕತ್ತ ಟೈಮ. ಸೊ ಈಗ ನಾವು ಹೊಂಟಿವಿ ನಮ್ಮ ಮನೆ. ಒಳಗಿಂದೆಲ್ಲ ಬಂದ್ ಮಾಡಿಸ್ಬಿಟ್ರು. ಊಟ ತಿಂಡಿ ಎಲ್ಲ ನಾವು ಬರ್ಲಕ್ಕೆ ಲೇಟ್ ಆಗಿತ್ತು ನಮಗೆ. ಆಲ್ರೆಡಿ ಅವಾಗ ಒಂಬತ್ತುವರೆ ಆಗಿತ್ತು. ಈಗ ಹೊರಗೆ ನೋಡ್ಬೇಕ್ರಿ, ಏನ್ರ ಸ್ನ್ಯಾಕ್ಸ್ ತಗೋಬೇಕು. ಒಳಗಂತೂ ಈಗ ಎಲ್ಲ ಬಂದ್ ಮಾಡಿಸ್ಬಿಟ್ಟಾರ ಈಗ. ಸೊ ಈಗ ಹೊರಗೆ ನೋಡಮ್, ಏನೇನು ತಗೋಬೇಕು ಏನೇನು ಬಿಡಬೇಕು ಗೊತ್ತಿಲ್ಲ. ನೋಡಮ್ ಇವ್ರು ಏನು ಮಾಡತ್ತಾರ ಸಾಬೂನ್. ಈಗ ನಾವು ಪಿಜ್ಜಾ ಮಾಡಿಸ್ಲತ್ತೀವಿ, ಕಾರ್ನ್ ಪಿಜ್ಜಾ ಮಾಡಿಸ್ಲಕತ್ತೀವಿ. ಮಸ್ತನತ್ತ ಕಡಾಲ್ ಡಾಲ್ದು. ಈಗ ಪಿಜ್ಜಾ ರೆಡಿ ಆಲತ್ತದ ನೋಡ್ರಿ. ಅಣ್ಣ ಫುಲ್ ಮಾರಿ ಉಬ್ಬಸ್ಕೊಂಡಾನ, ಯಾಕೋ ಏನೋ ಗೊತ್ತಾಗಲ್ಲ. ಒಬ್ನೇ ಆ ಶ್ರೀ, ಏ ಒಬ್ಬನೇ ತಿನ್ನೋದು, ಎಲ್ಲರಿಗೂ ಬಿಟ್ಟು. ಎಷ್ಟು ಸೀರಿಯಸ್ ಆಗ? ಹಾ, ಎಷ್ಟು ಸೀರಿಯಸ್? ಹೈ ಹೈ, ಏ ಚಿಕ್ಕ, ಏ ಯಾಕಡೆ ಕಡಿ. ನೋಡ್ರಿ ನೋಡ್ರಿ, ಮಸ್ತನತ್ತ ಮೋಮೋ ನಡ್ದದ ಇವ್ರದ್ದು. ಮೋಮೋ ಪಾರ್ಟಿ ನೋಡ್ರಿ ಇವ್ರದ್ದು, ಅಣ್ಣದವ್ರದ್ದು. ನೋಡ್ರಿ, ಈಗ ಪಿಜ್ಜಾ ಬತ್ ನೋಡ್ರಿ. ಬರ್ರಿ, ಈಗ ಎಲ್ಲರೂ ಕಲ್ತ್ಕೆಸ ಮಸ್ತನತ್ತ ಈಗ ಪಿಜ್ಜಾ ತಿನ್ನ. ಹಾ, ತಿನ್ನೋಣ. ತಿನ್ರಿ ತಿನ್ ತಿನ್ರಿ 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 ತಿನ್ರಿ. ಪಾಪು ನಿನ್ ದೋಸ್ತ್ ಹಂಗೆ ಓಡಾಡ್ತಾರ ನೋಡ್ರಿ ಈಗ. ಪಾಪುನ್ ದೋಸ್ತ ಇರೋರ್ ಈಗ ಕಲ್ಲಮ್ಮ ಅವ್ರೀಗ. ಈಗ ನೋಡ್ರಿ, ಈಗ ನಮ್ಮ ಅಣ್ಣದವ್ರೀಗ ಮಸ್ತನತ್ತ ಈಗ ಪಿಜ್ಜಾ ತಿನ್ನತ್ತ. ಹಾ ಆಯ್ತು, ನಾ ಜಬರ್ದಸ್ತಿ ತಿನ್ನಸ್ಲತ್ತೀನಿ, ತಿನ್ನು ತಿನ್ನು. Wow, very tasty tasty. ಸಾವಕಾಶ, ಏ ಹಂಗೆಲ್ಲ ಮಾಡಬಾರ್ದು. ಪಿಜ್ಜಾರೇ ಭಾ ಭಾ ಗರಂ ಅದ ನೋಡ್ರಿ. ಹ್ಮ್.
ನೂರು ರೂಪಾಯಿ ಖರ್ಚು ಮಾಡಿ ಈಗ ರೊಕ್ಕ ಬೇಕಂತ ಬಂದಾಳ ಇಲ್ಲಿ. ನಮಗಂದ್ರ ಹೂವ ಹತ್ತು ಸಾವಿರ ಫುಲ್ ಸೌಕರ್ಯ ನೋಡ್ರಿ ನಿಮ್ಮ.
ಏನಿದು?
ಹ್ಮ್ ಹ್ಮ್ ಹ್ಮ್.
ಹಿಂಗೆ ಮಾಡಿದ್ದು ಮಾಡಂಗಿಲ್ಲ.
ನೋಡ್ರಿ ಅವ್ರ ಅಪ್ಪ ಮಕ್ಕಳದ್ ಹೆಂಗ್ ನಡ್ದದ ಮೀಟಿಂಗ್, ಫುಲ್ ಮೀಟಿಂಗ್, ಜೋರ್ ಮೀಟಿಂಗ್. ಎಲ್ಲ ಆಡೋದೈತು, ತಿನ್ನೋದೈತು, ಉಣೋದೈತು, ತೇಗ್ಯಾಡ್ದವು. ಹಜಾರ್ ಪಂದ್ರ ಸಾವಿರ ರೂಪಾಯಿ ಬಡ್ದೇವು, ಮನಿಗೆ ಹೊಂಟೇವು. ಈಗ ನಮ್ಮ ಮಿಕ್ಕೋಣ ನೋಡ್ರಿ, ಐಸ್ ಕ್ರೀಮ್ ತೊಗೊಂಡ ನೋಡ್ರಿ. ಈಗ ನನಗ ಪಾಪುಗ ಮಿಕ್ಕುಗ್ ತೊಗೊಂಡಿ ನೋಡ. ಅವ್ರಿಬ್ರು ಅಪ್ಪ ಮಕ್ಕಳು ಹಾರ್ ಹೋಗ್ಯಾರ ನೋಡ್ರಿ ಅವ್ರಿಗ. ಅವ್ರು ಎಲ್ಲಿ ಹೋದ್ರ ಏನೋ ಪೂರ ಮನಿಗೆ ಮುಟ್ಟಿದ್ರ ಏನೋ ಅವ್ರಿಬ್ರು, ಮೂರು ಮಂದಿ ಅವ್ರಿಬ್ರು. ನಾವು ಮೂರು ಮಂದಿ ಇಲ್ಲಿ ಇದ್ದೀವಿ ನೋಡ್ರಿ ಈಗ. ಹಾಂ, ಕಲರ್ಫುಲ್ ಅದ.
ಕಲರ್ಫುಲ್
ತಿನ್ನು ತಿನ್ನು.
ನೀವೆಲ್ಲವರ ಹಿಂಗ
ಪಾಪು ನೋಡಿ ನಾಡ್ರಿ ಅವ್ರ ನನ್ನವ್ರ ಹಾಡ ಹಾಡಕತ್ತಾನ.
ಅವ ಅವ ಅವನೇನು ಗೊತ್ತೈತಿ.
ಯಾರಿ?
ये फीलिंग सॉन्ग लगता है.
हाँ, ये फीलिंग सॉन्ग लगता है.
इसलिए उठ के ठहर के रैप कर रहे हैं।
हाँ, इसलिए ठहर के रैप कर रहे हैं. ಸೊ ನೋಡ್ರಿ, ನಮ್ಮ ಮಿಕ್ಕು ಮಸ್ತ್ ಅನ್ನತ್ತ ಡ್ಯಾನ್ಸ್ ಮಾಡುದು ಎಲ್ಲ ಮಾಡುದು. ಅವನಿಗೆ ನೋಡ್ರಿ ಇಲ್ಲಿ ಸರ್ಟಿಫಿಕೇಟ್ ಕೊಟ್ಟಾರ ನೋಡ್ರಿ ನಮ್ಮ ಅಣ್ಣಗ. ಚಿಕ್ಕಿನೂ ಮಾಡೋ ಮಾಡೋ ಅಂತಂದ್ರೆ ಮಾಡ್ಲಿಲ್ರಿ. ನಾವೇನ್ ಮಾಡಮ್ರಿ, ಕೇಳಲಿಲ್ಲ. ಅವನಿಗೊಂದು ಬಾಲ್ ಇದೊಂದು ಸರ್ಟಿಫಿಕೇಟ್ ಕೊಟ್ಟಾರ ನೋಡ್ರಿ. ಈ ರಾಜ್ಕುಮಾರ ಕೊಟ್ಟಾರ ನೋಡ್ರಿ. ಸೊ ಕಂಗ್ರ್ಯಾಚುಲೇಷನ್ ಮಿಕಾ. ಏ ಫುಲ್ ಎಕ್ದಮ್ ತಿಂದು ಉಂಡು ತೇಗಾಡಿ ಸುಮ್ಮ. ಏ ಹಜಾರ್ ರೂಪಾಯಿ ಖರ್ಚು, ಹಜಾರ್ ರೂಪಾಯಿ, ಯಾ ಯಾ ಶಂಬರ್ ಶಂಬರ್ ರೂಪಾಯಿ ಟಿಕೀಟಿಗೆ ಒಂದ್ ಎರಡು ಆಟ ಆಡ್ತಾರ, ಅವ್ ಶಂಬರ್ ರೂಪಾಯಿ ಏನಾರ ತಿನ್ಸ ಹಿಂಗೆ ತಿಳ್ಕೊಂಡಿದ್ವಿ ನಾವು. ಅಯ್ಯ ಅಯ್ಯ, ಹಂಗೆ ಹಿಂಗೆ ಮಾಡಿ ಒಂದು ಹದಿನೈದು ಹದಿನಾರು ನೂರು ರೂಪಾಯಿ ಖರ್ಚ ಮಾಡಿ ಈಗ ಮನೆಗೆ ಬಂದೇವು ನೋಡ್ರಿ ಎಲ್ಲರೂ ಕಲ್ತಿಗೆ.
ಓಯ್ ಓಯ್.
ನೋಡ್ರಿ ಎಷ್ಟು ಭಾಂಡೆಗಳವ ನೋಡ್ರಿ, ಭಾಂಡೆರೇ ನೋಡ್ರಿ ನೀವು ಎಷ್ಟು ಭಾಂಡೆಗಳವ. ಇಷ್ಟು ಭಾಂಡೆ ತಿಕ್ಕಬೇಕಂದ್ರೆ ನಾ ಯಾವಾಗ ತಿಕ್ಲಿರಿ ಹೇಳಿ ನೋಡಮ್. ಹ್ಞೂ ಇನ್ನು ಇಷ್ಟು ಭಾಂಡೆ ತಿಕ್ಕಬೇಕು ಮತ್ತು ಮ್ಯಾಗಿನ ನಿಂತೀವೆಲ್ಲ ಚಂದ ಸಾಫ್ ಮಾಡ್ಕೋಬೇಕು. ಸಂತೋಷರೆಲ್ಲ ತರಿ ಎಲ್ಲಿ ಮಾಡ್ತೀವಿ ಹೋಲ್ ಬಿಡು ಈಗ ಅನ್ಕೆಸ ಬಂದ್ಬೇಕೆಲ್ಲ ಬಟ್ಟೆ ಎಲ್ಲ ತೆಗ್ದಿವಿ, ಎಲ್ಲ ಮಾಡಿಬಿಟ್ಟಿವಿ ನೋಡ್ರಿ. ಈಗ ಏನ್ರಿ ಕೂಲರ್ದಾಗ ನೀರು ಹಾಯ್ಕೋಬೇಕು, ಸೀದಾ ಮನ್ಕೊಂಬಿಡ್ಬೇಕು. ಹಿಂಗದ ನೋಡ್ರಿ ಪ್ರೊಸೀಜರ್. ಫುಲ್ ಇಬ್ರು ಅಣ್ಣದವ್ರು ಪೂರ ಲಂಗ ಪುಂಗ ಆಗ್ಬಿಟ್ಟಾರ ನೋಡ್ರಿ. ಈಗ ಈಗ ಎಲ್ಲ ಸಾಮಾನು ಇಟ್ಬಿಟ್ಟಿವಿ ನೋಡ್ರಿ, ಕಣ್ಣು ತೆಗೆದು ಇಟ್ಬಿಟ್ಟಿವಿ ನೋಡ್ರಿ. ಈಗ ಇರು ನೋಡ್ರಿ, ಬೆಳಗ್ಗೆ ನೀರ್ ತುಂಬ್ಕೋತೆ ಬ್ಲಾಗ್ ಚಾಲೂ ಮಾಡಿದೆ. ಈಗ ನೀರ್ ತುಂಬ್ಕೋತೆ ಬ್ಲಾಗ್ ಎಂಡ್ ಮಾಡತ್ತೀನಿ. ಎಲ್ಲರಿಗೆ ನನ್ನ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ನಾವು ಈಗ ಎಂಡ್ ಮಾಡಕತ್ತೀವಿ. ನಾವೆಲ್ಲ ಹೊರಗೆಲ್ಲ ತಿರ್ಗಾಡಿ ಬಂದೇವು. ನಿಮ್ಮೆಲ್ಲರಿಗೆ ವಿಡಿಯೋಸ್ಗಳು ಹೆಂಗೆ ಅನಿಸ್ತು, ಏನು ಏನು ಸುದ್ದಿ ಅಂತ ನನಗೆ ನೀವೆಲ್ಲರೂ ಕಮೆಂಟ್ನಾಗ ಹೇಳ್ರಿ. ಏನಂದ್ರೆ ಭಾಳ ಜನ ಅಂತಿದ್ರೆ ನೀವೇನು ಬರೀ ಮನೆಗಿಂದ ತೋರಿಸಿ ಮನೆ, ಈಗ ನೋಡಿ ಹೊರಗಿಂದ ತೋರಿಸ್ಕೊಂಬಂದಿರಿ, ನಿಮ್ಗೆ ಖುಷಿ ಆಗ್ಯದಿಲ್ಲ ಅದು ಭೀ ನಮಗೆ ಹೇಳ್ರಿ. ಆ್ಯಂಡ್ ಕೆಲವೊಂದು ಜನ ಏನೋ ಹೇಳಕತ್ತೀರಿ ನೋಡಿ, ಭಾಳ ದಿನ ಆದ್ಬಕ ಏನೇನೋ ತೋರ್ಸ್ಲಕತ್ತೀನಿ ಹಂಗೆ ಹಿಂಗ. ಇವು ಏನೂ ಇಲ್ರಿ, ನೀವು ಏನೂ ಇಲ್ಲ. ಯೂಟ್ಯೂಬ್ ಕಿತ್ತ ಪೆಲ್ಲ ನೋಡ್ರಿ ನಮ್ಮ ಲೈಫ್ ಹೆಂಗಿತ್ತು ಗೊತ್ತದ, ಬ್ಯಾರೆನೇ ಇತ್ತು. ಆಗಲ್ಸ ನಿಮ್ಗೆ ಅಂತ ನೋಡೋದಿತ್ತಂದ್ರೆ ಒಂದು ಕೆಲಸ ಮಾಡ್ರಿ ಎಲ್ಲರೂ. ನಂದು ಇನ್ಸ್ಟಾಗ್ರಾಮ್ I D ಅದ ರೀ, ಅಂಬಿಕಾ ಶ್ರೀ ತಳವಾರ ಅಂತ ನಂದು ಇನ್ಸ್ಟಾಗ್ರಾಮ್ I D ಅದ ರೀ. ಇವತ್ತು ನಿನ್ನೆ ಮೊನ್ನೆ ಯೂಟ್ಯೂಬ್ ಚಾಲೂ ಮಾಡಿ ನಾವು ಚಿಕನ್ ಮಟನ್ ತಿನ್ನತ್ತೀರಿ. ಅವಾಗಂತೂ ನಾವು ಡೈಲಿ ತಿಂತೀವಿ, ಏನ ಹಿಂಗೆ ಜರ ಕಮ್ಮಿ ಮಾಡೀವಿ. ಸೊ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಹಿಂಗೆ ನಮ್ಮ ಫ್ಯಾಮಿಲಿ ಮ್ಯಾಗ ಇರ್ಲಿ ಅಂತ ಹೇಳ್ಕೊತಾ ಇರಿ. ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನನ್ನವರು ತನ್ನವರು ಅನ್ಕೊಂಡ್ ಬದಕ್ ಬಾಳ, ಯಾಕಂದ್ರೆ ನಾಲ್ಕು ಜನ ಜೀವನ ಅದ. ನಾವು ನಿಮ್ಮವರು ನೀವು ನಮ್ಮವರು ಅಂತ ಹೇಳ್ಕೊತ ಈ ಬ್ಲಾಗ್ ಏನ್ ಮಾಡಮ್ರಿ. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ.